ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಧರ್ಮ, ಅರ್ಥ, ಕಾಮ, ಮೋಕ್ಷ, ಚತುರ್ವಿಧ ಪುರುಷಾರ್ಥಕ್ಕೆ ಧರ್ಮ ಮಾರ್ಗದಲ್ಲಿ ನೀವು ಮೋಕ್ಷವನ್ನು ಪಡೀಬೇಕಾದ್ರೆ ನಿಮಗೊಂದು ವಿಗ್ರಹ ಬೇಕು. ರಾಮ ಅಥವಾ ಕೃಷ್ಣ ಅಥವಾ ದೇವಿ, ಶಿವಲಿಂಗ, ಈಶ್ವರ, ಯಾವುದೇ ಆಗಿರ್ಬೋದು. ಆದರೆ ಅಧ್ಯಾತ್ಮದಲ್ಲಿ ಬಂದಾಗ ಇವೆಲ್ಲ ದೇವರುಗಳು ಹಿರಣ್ಯಗರ್ಭ is the end. ಹಿರಣ್ಯಗರ್ಭದಿಂದ ಆಚೆ ಇವರಿಗೆ ಸ್ಥಾನ ಇಲ್ಲ. ಹಿರಣ್ಯಗರ್ಭದಿಂದ ಆಚೆ ಯಾರಿದ್ದಾರೆ?
ಪರಬ್ರಹ್ಮ, ವಿರಾಟ್ ಪರಬ್ರಹ್ಮ ಯಾವ್ದು ಬೇಕಾದ್ರೆ.
ಪರ ಮಹತ ಪರಮ ವ್ಯಕ್ತಂ ಅವ್ಯಕ್ತ ಪುರುಷ ಪರಃ ಪುರುಷಾನ್ನ ಪರ ಕಿಂಚಿತ್ ಸಾ ಕಾಷ್ಟ ಸಾ ಪರಾಗತಿ. ಹೌದಾ? ಪುರುಷ ತತ್ವ ಎಂಡ್. ಫ್ಯಾನ್ ಬೇಕಾ? ಫ್ಯಾನ್ ಬೇಕಾ? ಬೇಕಾ? ಪುರುಷ ನ ಪರ ಕಿಂಚಿತ್, ಅಲ್ಲಿಗೆ ಪುರುಷ ತತ್ವ, ಪುರುಷ ತತ್ವ ಎಂಡ್. ಸೊ ನಿಮ್ಮ ದೇವರುಗಳೆಲ್ಲ ಹಿರಣ್ಯಗರ್ಭದಲ್ಲಿ. ನೀವು ಪುಣ್ಯಕರ್ಮ ಮಾಡಿ, ಯಮಧರ್ಮರಾಯ ನಚಿಕೇತನಿಗೆ ಏನು ಹೇಳ್ತಾನೆ? ನಾನಿರೋ ಸ್ಥಿತಿ ಕೂಡ ನಾನು ಪುಣ್ಯ ಮಾಡಿ ಬಂದಿರೋ ಸ್ಥಿತಿ, ನಂದು ಕ್ಷೀಣ ಆದ ಕೂಡಲೇ ನಾನು ಪುನಃ ಕೆಳಗಡೆ ಹೋಗಬೇಕು. ಇದು ಒಂದು ಪೋರ್ಟ್ಫೋಲಿಯೋ, ನನ್ನ ಪುಣ್ಯಕರ್ಮದಿಂದ ಬಂದಿರುವಂಥ ಒಂದು ಸ್ಥಿತಿ. ಸೊ ಏಷ ಸರ್ವೇಶ್ವರ, ಏಷ ಸರ್ವಜ್ಞ, ಏಷ ಸರ್ವಂತರ್ಯಾಮಿ, ಏಷ ಯೋನಿ ಸರ್ವಸ್ಯ ಪ್ರಭವ ಅಪ್ಯಯೌ ಹಿ ಭೂತಾನಾಂ. ಸೊ ಇವನು ಒಂದು ಕೆಲಸ ಮಾಡಿ ನಾಗಾನಂದ, ಆ ಲಾಸ್ಟ್ ಸ್ವಿಚ್ಚಲ್ಲಿ ಆನ್ ಮಾಡಿ, ಪ್ಲಗ್ ಕನೆಕ್ಟ್ ಈ ಕಡೆ ಲಾಸ್ಟ್, ಈ ಕಡೆ ಲಾಸ್ಟ್ ಗ್ರೀನ್, ಗ್ರೀನ್ ಕೆಳಗೆ, ಇಲ್ಲಿ ಇಲ್ಲಿ ಗ್ರೀನ್ ಇಲ್ಲಿ ಕಾಣ್ತಾ ಇದೆ, ಅದ್ರ ಕೆಳಗೆ ಒಂದು ಸ್ವಿಚ್ ಇದೆ, ಅದು ಆನ್ ಮಾಡಿ, ಒತ್ತಿ ಒತ್ತಿ, ಲೈಟ್ ಬರುತ್ತೆ.
ಇಲ್ಲ.
ಹಾಂ, ಕೆಳಗಡೆ ಫ್ಯಾನ್ ಆನ್ ಮಾಡಿ, ಕೆಳಗಡೆ ಇಲ್ಲಿ ಇಲ್ಲಿ ಸೆಕೆಂಡ್ ಸ್ವಿಚ್ ಆನ್ ಮಾಡಿ, ಇಲ್ಲಿ ಇಲ್ಲಿ ಮುಂದೆ. ಹಾಂ ಹಾಂ ಬಿಡಿ, ಬನ್ನಿ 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 ಕೂತ್ಕೊಳ್ಳಿ. ಸೊ ಏಷ ಸರ್ವೇಶ್ವರ ಏಷ ಸರ್ವಜ್ಞ ಏಷ ಸರ್ವಾಂತರ್ಯಾಮಿ ಯೋನಿ ಸರ್ವಸ್ಯ ಪ್ರಭವ ಅಪ್ಯಯ ವಿಹಿಭೂತ. ಅಲ್ಲಿಗೆ ನಿದ್ರಾಸ್ಥಿತಿಯಲ್ಲಿ ನೀವು ಎಲ್ಲಿರ್ತೀರಿ? ಪರಬ್ರಹ್ಮನಲ್ಲಿರ್ತೀರಾ. ಪರಬ್ರಹ್ಮನಲ್ಲಿರ್ತೀರಾ ಅಂದರೆ ಬ್ರಹ್ಮತತ್ವ ಹಿರಣ್ಯ ಗರ್ಭದಲ್ಲಿರ್ತೀರಾ. ಪರಬ್ರಹ್ಮಕ್ಕೆ ನೀವು ಹೋಗಲೇ, ಪರಬ್ರಹ್ಮದ ಟಚ್ ಇರುತ್ತೆ ಅಷ್ಟೇ.
ಹಿರಣ್ಯಗರ್ಭದಲ್ಲಿರ್ತೀರ, ಬೀಜಾವಸ್ಥೆಯಲ್ಲಿರ್ತೀರ, ಜಗದ್ಬೀಜ, ಗೋಲ್ಡನ್ ಎಗ್, ಕರೆಕ್ಟಾ?
ಹ್ಮ್.
ಹಿರಣ್ಯಗರ್ಭ ನಿಮ್ಮ ಸೃಷ್ಟಿ ಸ್ಥಿತಿ ಲಯ. ಈಗ ಒಂದು ಆಲದ ಮರ ಇದೆ, ಆಲದ ಮರದ ಬೀಜ ನೋಡಿದ್ದೀರಾ? ಅಷ್ಟೇ ಚಿಕ್ಕದಿರುತ್ತೆ. ಆ ಬೀಜದಲ್ಲಿ ಅಷ್ಟು ದೊಡ್ಡ ಮರ ಹೆಂಗಾಯಿತು ಹೆಂಗಾಯಿತು? ಆ ಬೀಜದ ಒಳಗಡೆ ಜೆನೆಟಿಕ್ ಮ್ಯಾಪಿಂಗ್ ಇರುತ್ತೆ. ಅದು ಭೂಮಿಯ ವಿವಿಧ ಕಾಂಟ್ಯಾಕ್ಟ್ಸಿಗೆ ಬಂದಾಗ ಆ ಫೋರ್ಸಸ್ ಅದನ್ನು ಗಿಡವಾಗಿ ಆ ಅದರ ರೂಪಕ್ಕೆ ಬರೋ ಥರ ಮಾಡುತ್ತೆ, ಹೌದಾ? ನಾವು ಹಾಗೇನೆ ನಿದ್ರೆಯಲ್ಲಿ ಹೋಗಿ ವಾಪಸ್ ಬರೋ ಥರ ಸಾಯವಾಗಲೂ ಕೂಡ ಸಿಂಹೋವಾ ವೃಕೋವಾ ವ್ಯಾಘ್ರೋವಾ ಇವರೆಲ್ಲ ತತ್ತ ಜ್ಞಾನಕರ್ಮವಾಗಿ ಎಲ್ಲ ಅದೇ ವಾಸನೆಗಳನ್ನು ತಗೊಂಡು ನಾವು ಪುನಃ ಬರ್ತೇವೆ. ಈಗ ಸಾವಿನ ಭಯ ಯಾರಿಗೆ?
ಯಾರು ಸಾಯ್ತಾರೋ
ಈ ವಿಷಯ ಯಾರು ತಿಳ್ಕೊಂಡಿಲ್ವೋ ಅವರಿಗೆ ಸಾವಿನ ಭಯ, ಕರೆಕ್ಟಾ? ಈ ವಿಷಯ ಯಾರು ನನಗೆ ಸಾವಿಲ್ಲ ಅಂತ ಯಾವಾಗ ಬರುತ್ತಂದರೆ ಈ ವಿಷಯ ಮನದಟ್ಟಾಗಬೇಕು. ಇದೇ ದೇಹ ತಗೊಂಡು ಬರ್ತೀನಿಯೋ ಇಲ್ವೋ ಅದು ಬೇರೆ ವಿಷಯ, ಆದರೆ ಒಳಗಡೆ ನಮ್ಮ ಸೂಕ್ಷ್ಮ ಶರೀರ ಸ್ಪಂದನ ರೂಪದಲ್ಲಿರುತ್ತೆ ಗೊತ್ತಾ? ನಾವು ಸತ್ತರೆ ಸೂಕ್ಷ್ಮ ಶರೀರ ಸ್ಪಂದನ, ಪ್ರಾಣ ಚಿತ್ತ ಕ್ಲಸ್ಟರ್ ಅಂತ ಹೇಳ್ತಾರೆ. ಪ್ರಾಣ ಚಿತ್ತ ಕ್ಲಸ್ಟರ್ ಇದು ಸಪ್ರೇಟ್ ಆಗುತ್ತೆ. ಪ್ರಾಣದ ಮೀಡಿಯಾದಲ್ಲೇ ಇರುತ್ತೆ, ಸೂಟೇಬಲ್ ಓಪನಿಂಗಲ್ಲಿ ಆಚೆ ಬರುತ್ತೆ. ಅರ್ಥ ಆಯ್ತಾ? ಈಗ ಸಾವು ಯಾರಿಗೆ? ಸಾವು ಯಾರಿಗೆ? ಈ ದೇ ಈ ದೇಹಕ್ಕೆ ಸಾವು, ನನಗೆ ಸಾವಿಲ್ಲ.
ದೇಹಕ್ಕೆ.
ಅಮೃತಸ್ಯ ಪುತ್ರ ಯಾಕೆ ಹೇಳಿದ್ದಾರೆ ಗೊತ್ತಾಯ್ತಾ?
ಹ್ಮ್.
ಆ ಅಮೃತತ್ವಮಿಚ್ಛನ್ ಆವೃತ ಚಕ್ಷು ಯಾಕೆ ಗೊತ್ತಾ? ಇದಕ್ಕೆ ಅದನ್ನು ತಿಳ್ಕೊಳ್ಬೇಕು, ಅದು ಜ್ಞಾನ. ಇದು ಅದ್ವೈತ.
ಹ್ಮ್.
ಒಪ್ಕೋತೀರಾ? ಆ ಇಲ್ಲ, ನನಗೆ ಇಷ್ಟೊಂದು ಶಕ್ತಿ ಇಲ್ಲ ತಿಳ್ಕೊಳ್ಳೋಕ್ಕೆ, ನನ್ನ ಮನಸ್ಸು ರೆಡಿಯಾಗಿಲ್ಲ, ನಾನು ಹೆಂಗೆ ಮಾಡ್ತೀನಿ ಅಂದರೆ ಸರಿ, ಮಧ್ವಾಚಾರ್ಯ ಬಂದು ಶ್ರೀಕೃಷ್ಣನ ವಿಗ್ರಹ ಸ್ಥಾಪನೆ ಮಾಡಿ ಇದನ್ನು ಪೂಜೆ ಮಾಡಿ ಆರಾಧನೆ ಮಾಡಿ ಸಾಲೋಕ್ಯ ಸಾಮೀಪ್ಯ ಸಾರೂಪ್ಯ ಸಾಯುಜ್ಯ ಕ್ರಮಮುಕ್ತಿ.
ಕ್ರಮ ಕ್ರಮ ಕ್ರಮ.
ನಿಮಗೆ ಒಂದೇ ಸರಿ ಆಲೋಚನೆ ಮಾಡಿ ಆಗಲ್ವೋ, ನೀವು ಉಪಾಸನೆ ಮಾಡಿ ಮೇಲಕ್ಕೆ ಹೋಗಿ. ಉಪಾಸನೆ ಮಾಡೋಕ್ಕೂ ಆಗಲ್ಲ, ನನಗೆ ಅಷ್ಟೊಂದು ತಾಳ್ಮೆ ಇಲ್ಲ. ಹಾಗಾದರೆ ಏನು ಮಾಡಬೇಕು? ಕರ್ಮ ಮಾಡಿ, ಶುಭಕರ್ಮ ಮಾಡಿ ಜನ್ಮ ಸವಿ ಜನ್ಮ ಸವಿ.
ಸಾವಿರದಲ್ಲಿ
ಮಾಯೆಯೊಡನಾಡುತ್ತ ಬೊಮ್ಮನನ್ನು ಭಜಿಸುತ್ತ ಆಯುವನು ಸಾಗಿಸಲೋ ಮಂಕುತಿಮ್ಮ. ಮಾಯೆ ಇದೆಲ್ಲ ಮಾಯೆ. ಮಾಯೆ ಜೊತೆ ಆಡಿಕೊಂಡು ಪರಬ್ರಹ್ಮನನ್ನು ಭಜಿ, ಬೊಮ್ಮನನ್ನು ಅಂದರೆ ಇಲ್ಲಿ ಪರಬ್ರಹ್ಮ ತತ್ವ ಅಂತ ತಿಳ್ಕೋಬೇಕು, ಸೃಷ್ಟಿಕರ್ತ ಅಂತ ತಿಳಿಬಾರ್ದು. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು ದೊರೆತಿದು ಹಸಾದವೆಂದುಣ್ಣು ಗೊಣಗಿಡದೆ ಧರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ ಹೊರಡು ಕರೆ ಬರಲು ಅಳದೆ ಮಂಕುತಿಮ್ಮ. ಇದು ಕರ್ಮಯೋಗ. ದೊರೆವ ಜೀತಕ್ಕೆ ದುಡಿತ, ಮರುದಿನದ ಚಿಂತೆ ಮಿತ, ಹೊರೆಯ ಹಗುರಾಗಿಸುವ ಕೆಳೆಯರೊಡನಾಟ, ಸರಳತೆಯ ಪರಿತುಷ್ಟಿ, ಪರಮಾರ್ಥ ದೃಷ್ಟಿ, ಇವು ಸರಿಗೂಡೆ ಸುಕೃತ. ಜನ್ಮ ಸಾವಿರವಿರಲಿ, ಡಿ ವಿ ಜಿ ಹೇಳ್ತಾರೆ ಈಗ, ಜನ್ಮ ಸಾವಿರವಿರಲಿ ನಷ್ಟ ನಿನಗೇನು, ಕರ್ಮ ಸಾವಿರವಿರಲಿ ಕಷ್ಟ ನಿನಗೇನು, ಬ್ರಹ್ಮ ಹೃದಯದಿ ನಿಲ್ಲೇ. ಪರಬ್ರಹ್ಮ ತತ್ವ ಒಳಗಡೆ ನಿಂತ್ಬಿಟ್ರೆ ಮಾಯೆ ಏನು ಗೈದೊಡೆ, ಮಾಯೆ ಏನು ಬೇಕು ಮಾಡಲಿ. ಇಮ್ಮಿದಳ ಸರಸ್, you are not they, you are not in the world it's all. ನಿಮಗೆ ಒಂದು ನೆನ್ನೆ ಹೇಳಿದೆ, let the world get dissolve, I am not interested. ಒಬ್ಬ ಜ್ಞಾನಿ ಹೇಳ್ತಾನೆ, let the world get dissolve, I am not. ಯಾಕೆ ಯಾಕೆ ಹೇಳ್ತಾನೆ? ಅವನ ದೇಹದಲ್ಲಿ ಇಲ್ಲ, ದೇಹ ಭಾವನೆ ಬಿಟ್ಬಿಟ್ಟಿದ್ದಾನೆ, ಅದಿದೆ. As a trustee he is taking care of his body. ಈಗ ನೀವು ಒಂದು ಟ್ರಸ್ಟ್ ಮಾಡಿದ್ರೆ ಅಲ್ಲಿರೋ ಮಕ್ಕಳು ಮನೆ ನೋಡ್ಕೊಳ್ಳೋಕ್ಕೆ ಗಾರ್ಡಿಯನ್ನು ಯಾರ್ಯಾರು ಅಪಾಯಿಂಟ್ ಮಾಡ್ತಿರಲ್ಲ, ಆ ರೀತಿ ನಾವು ಈ ದೇಹನ ನೋಡ್ಕೊಳ್ಳೋಕ್ಕೆ ನಾವೇ ಅಪಾಯಿಂಟೆಡ್ ಗಾರ್ಡಿಯನ್ಸ್, ಟ್ರಸ್ಟ್. ನಮಗೆ ಬಂದಿರೋದು ಗಿಫ್ಟ್ ಈ ದೇಹ, ಅದನ್ನು ಒಬ್ಬ ಟ್ರಸ್ಟ್ ಥರ ನೋಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಟು ನಾವೇನು ಮಾಡ್ತೀವಿ?
ನಾವೇ ಓನರು, ನಾವೇ ಓನರು.
ಇಪ್ಪತ್ತಾರು ಐಟಮ್ಮು, ಮೂವತ್ತಾರು ಐಟಮ್ಮು, ನಲವತ್ತೆರಡು ಐಟಮ್, ಏನದು ತಿಂಡಿ? ಏನು ದನನ? ಚಿನ್ಮಯ ಹೇಳ್ತಾರೆ ಟೂ ಲೆಗ್ಡ್ ಎನಿಮಲ್ ಅಂತ. ನಾವು ಬಂದಿರೋದು ಯಾಕೆ? ನಾವು ಮಾಡ್ತಾ ಇರೋದೇನು? ಇನ್ನೊಬ್ಬರನ್ನ ನೋಡಿ ಅನುಕರಣೆ. ಅವು ಯಾರು ಶ್ರೇಷ್ಠರು ಅಂದ್ಕೊಳ್ತಾರೆ ಪ್ರಪಂಚದಲ್ಲಿ, ಅದನ್ನು ಮಿಕ್ಕಿದವರು ಅನುಸರಿಸ್ತಾರೆ. ಯದ್ಯದ್ ಆಚರತಿ ಶ್ರೇಷ್ಠ ತತ್ತತ್ತೇ ವಿತರೋ ಜನಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನುವರ್ತೆ. ಕೃಷ್ಣ ಹೇಳಿದಾನೆ, ಯಾರ್ಯಾರು ಶ್ರೇಷ್ಠರು ಅನ್ನಿಸ್ಕೊಂಡು ಅವ್ರು ಏನೇನು ಮಾಡ್ತಾರೆ ಅದನ್ನು ಮಿಕ್ಕಿದವರೆಲ್ಲ ಅನುಸರಿಸ್ಕೊಂಡು ಹೋಗಿ, ಅವ್ರು ಏನು ಪ್ರಮಾಣ ಮಾಡ್ತಾರೆ ಅದನ್ನು ಅನುಸರಿಸ್ತಾರೆ, ಅದರಲ್ಲಿ ತಪ್ಪಿಲ್ಲ.
ಎಲ್ಲಿ ತಪ್ಪಿದೆ?
ಫಾಲೋ ಮಾಡೋದು.
ನಾವು ಫಾಲೋ ಮಾಡುವಾಗ ನಮಗೇನಾದರೂ ಪೂರ್ವಜನ್ಮದ ಸ್ಮೃತಿಯೋ ಅಥವಾ ಯಾರೋ ತಿಳಿದವ್ರು ಹೇಳಿನೋ, ಇವು ಇದೆಲ್ಲ ಸರಿ ಇಲ್ಲ, ಇವರೆಲ್ಲ ಯಾವುದೋ ಬೇರೆ ದಾರಿಯಲ್ಲಿ ಹೋಗ್ತಾ ಇದ್ದಾರೆ, ನಾನು ಈ ನಾನು ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡಬೇಕು, ಈ ದಾರಿ ನನಗೆ ಸರಿ ಇಲ್ಲ, ನನಗೆ ಯಾವುದು ಸರಿ? ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ, ಭಗವದ್ಗೀತೆ. ಸ್ವಧರ್ಮೇ ನಿಧನಂ ಶ್ರೇಯ, ನೀನು ಕ್ಷತ್ರಿಯ ತಾನೇ, ಯುದ್ಧ ಮಾಡು, ಸತ್ರೆ ವೀರಸ್ವರ್ಗ, ಗೆದ್ದರೆ ರಾಜ್ಯಸುಖ, ಬೇರೆ ದಾರಿ ಇಲ್ಲ ನಿನಗೆ. ಸ್ವಧರ್ಮೇ ನಿಧನ. ಈಗ ನಮ್ಮ ನಮ್ಮ ಜವಾಬ್ದಾರಿ ಏನಂದರೆ ನಮ್ಮ ಸ್ವಧರ್ಮ ಏನು ಅಂತ ನಾವು ಕಂಡುಕೊಳ್ಬೇಕು. ನಮ್ಮ ಬೇಸಿಕ್ ಟೆಂಪರ್ಮೆಂಟ್ಸ್ ಏನು, ನಮ್ಮ ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್ ಏನು, ಅದೇನು ಪರ್ಮನೆಂಟಾ ಅಥವಾ ನಾವು ಮಾಡ್ಕೊಂಡಿರೋದಾ, ಅಥವಾ ಯಾರನ್ನಾರು ಅನುಸರಿಸ್ಕೊಂಡು ಅನುಕರಣೆ ಮಾಡ್ಕೊಂಡು ನಾವು ಅಡಾಪ್ಟ್ ಮಾಡ್ಕೊಂಡಿರೋದಾ? ಈಗ ದುಃಖ ಅಂತ ಹೇಳ್ತೀರಲ್ಲ, ಭಾಳ ದುಃಖ ಆಗ್ತಾಯಿದೆ, ಮೂಡಿ, ತುಂಬ ಮೂಡಿ, ಏನು ಮಾಡೋದು ಕಷ್ಟ. ಸ್ವಲ್ಪ ಪರೀಕ್ಷೆ ಮಾಡಿ, ಸ್ವಲ್ಪ ಪರೀಕ್ಷೆ, ಏನೋ ತಳ ತಳಮಳ ಆಗ್ತಾಯಿದೆ. ಆ ತಳಮಳ ಆಗ್ತಾ ಇರೋ ಮನಸ್ಸಿದೆ ಅಲ್ಲ, ಅದು ನಿಮ್ಮದು ಪರ್ಮನೆಂಟ್ ನೇಚರ ಅಥವಾ ನಿಮ್ಮದು ಬಾರೋಡ್ ನೇಚರ?
ಬಾರೋ ನೇಚರ್. ದುಃಖ ಕಮ್ಮಿ ಆಗ್ತದೆ.
Borrowed nature. If it is a borrowed nature, you can as well drop it any time, any point of time. ದುಃಖ ಗೊಳೋ ಅಂತ. ಸೊ ಎಲ್ಲಿದೆ
ಹ್ಞೂ
ಎಲ್ಲಿದೆ ಆನ್ಸರ್? ಎಲ್ಲಿದೆ?
ನಮ್ಮಲ್ಲೇ ಇದೆ.
ಎಲ್ಲ ನಮ್ಮಲ್ಲೇ ಇದೆ, ಪರಬ್ರಹ್ಮತತ್ವ. ಅಲ್ಲಿಗೆ ರೋಗಾರ್ಥಂ ಭೇಷಜಂ ಯಥಾ ದುಃಖಾರ್ಥಸ್ಯ ಏವಂ ಇದಂ ಅಧ್ಯಾತ್ಮಶಾಸ್ತ್ರ. ರೋಗಗಳಿಗೆ ರೋಗಗಳಿಗೆ ಅನಾರೋಗ್ಯಕ್ಕೆ ಹೇಗೆ ಔಷಧಿ ಬೇಕೋ ಹಾಗೆ ದುಃಖಕ್ಕೆ, ಮನಸ್ಸಿನ ತಳಮಳಕ್ಕೆ ಇರೋ ಒಂದೇ ಒಂದು ಮಾರ್ಗ ಅಂದರೆ ಅಧ್ಯಾತ್ಮ ಶಾಸ್ತ್ರ. ಮನಸ್ಸಿಗೆ ತಿಳುವಳಿಕೆ ಕೊಡಲಿಕ್ಕೆ ಬೇರೆ ಯಾರೂ ನಿಮಗೆ, ಯಾಕೆಂದರೆ ನಿಮ್ಮನ್ನು ಯಾರು ಗೈಡ್ ಮಾಡ್ತಾರೆ ಹೊರ ಪ್ರಪಂಚದಲ್ಲಿ, ಅವರು ಕೂಡ ಅವರ ಕರ್ಮಗಳನ್ನು ಅನುಭವಿಸ್ತಾ ಇರ್ತಾರೆ. ಅವರು ಅವರ ಕರ್ಮ ಅನುಭವಿಸಿದಾಗ ಅವರ ಕರ್ಮ ಅನುಭವಿಸೋ ರೀತಿಯಲ್ಲಿ ನಿಮಗೆ ಉತ್ತರ ಹೇಳ್ತಾರೆ. ಅದು ನಿಮಗೆ ಹೇಗೆ ಸೂಟಾಗುತ್ತೆ, ಹೇಗಾಗುತ್ತೆ? ಅವ್ರ ದೃಷ್ಟಿಯಲ್ಲಿ ನಿಮಗೆ ಸಾಲ್ ಸೊಲ್ಯೂಷನ್ ಹೇಳೋದು ನಿಮ್ಗೆ ಹೆಂಗಾಗುತ್ತೆ? ನಿಮ್ಮ ಸೊಲ್ಯೂಷನ್ ನೀವೇ ಕ ಉದ್ಧರೇ ಆತ್ಮನಾನ್ ಆತ್ಮಾನಾಂ ಆತ್ಮಾನಾಂ ಅವಸಾದಯೇ, ನಿನ್ನನ್ನು ನೀನೇ ಉದ್ಧಾರ ಮಾಡ್ಕೋ ಅರ್ಜುನ.
ಭಗವದ್ಗೀತೆ ಎಲ್ಲ ಹೇಳಿದ ಮೇಲೆ ಕೃಷ್ಣ ಏನು ಹೇಳ್ತಾರೆ?
ಹ್ಮ್.
ಯಥಾ ಇಚ್ಛಸಿ ತಥಾ.
ತಥಾ ಕುರು.
ನಾನೆಲ್ಲ ಹೇಳೋದೆಲ್ಲ ಹೇಳಿದ್ದೀನಿ, ನಿನಗೇನು ಅನ್ನಿಸ್ತದೆ ಅದನ್ನು ಮಾಡು. ಅವನೇನು ಹೇಳ್ದ?
ನಷ್ಟೋ ಮೋಹ ಪ್ರಣಯ.
ನಷ್ಟೋ ಮೋಹ ಸ್ಮೃತಿರ್ಲಬ್ಧ್ವಾ ತ್ವತ್ಪ್ರಸಾದಾನ್ ಮಯಾಚ್ಯುತ ಸ್ಥಿತೋಸಿ ಗತಸಂದೇಹ ಕರಿಷ್ಯೇ ವಚನಂ ತವ. ಸಂದೇಹ ಎಲ್ಲ ನಿವಾರಣೆಯಾಗಿ ನಿಂತಿದ್ದೀನಿ, ನೀನೇನು ಹೇಳ್ತೀಯ ಅದನ್ನು ಮಾಡ್ತೀನಿ. ಒಬ್ಬ ಗುರು, ಒಬ್ಬ ಶಿಷ್ಯ, ಒಬ್ಬ ನಿಜವಾದ ಗುರು ಸಿಕ್ಕಿದಾಗ ಒಬ್ಬ ಶಿಷ್ಯ ಹೇಗೆ ಕನ್ವರ್ಟ್ ಆಗ್ತಾನೆ? ಈವನ್ ಗುರು ಟೆಲ್ಸ್, ನಿನ್ಗೆ ಇಷ್ಟ ಬಂದಂಗೆ ಮಾಡಿ, ಇಲ್ಲ ನೀನು ಹೇಳ್ದಂಗೆ ಮಾಡ್ತೀನಿ. ಇಲ್ಲಿ ಗುರು ಅಂದರೆ ನೋಡಿ, ಇಲ್ಲಿ ಇನ್ನೊಂದು ಪಾಯಿಂಟ್ ಇದೆ. ಗುರು ಅಂದರೆ ಹೊರಗಡೆಯಿಂದ ನಾವು ಗುರು ಅಂತ ಯಾರನ್ನು ಆಕ್ಸೆಪ್ಟ್ ಮಾಡಿರ್ತೀವಿ, ಆದರೂ ಕೂಡ ನಿಮ್ಮ ವಿಷ್ಣು ಸಹಸ್ರನಾಮದಲ್ಲಿ ಗುರುರ್ ಗುರು ತಮೋಧಾಮ ಸತ್ಯ ಸತ್ಯ ಪರಾಕ್ರಮ ಗುರು ತಮಃ ಅಂತ ಒಂದು ಬರುತ್ತೆ.
ಪರಾಕ್ರಮ.
ಶ್ರೇಷ್ಠವಾದ ಗುರು ಯಾರಿಗೆ? ಮಹಾವಿಷ್ಣುವಿಗೆ ಹೇಳ್ತೀರಾ. ಚಿನ್ಮಯಾಂದರು ಹೇಳ್ತಾರೆ ಗುರು ತಮಃ ಶ್ರೇಷ್ಠವಾದ ಗುರು Mahavishnu comma the self, the self.